ವಿದ್ಯಾರ್ಥಿಗಳೇ, ಅಧ್ಯಾಯ 5 ತ್ರಿಭುಜಗಳು ಅಭ್ಯಾಸ 7.1ರಲ್ಲಿ ಪ್ರಶ್ನೆ 2ನ್ನು ನೋಡೋಣ. ABCD ಒಂದು ಚತುರ್ಭುಜ, AD is equal to BC ಮತ್ತು angle DAB is equal to angle CBA. ಇಲ್ಲಿ ಚಿತ್ರ ನೋಡಿದರೆ ಗೊತ್ತಾಗುತ್ತೆ. ಇದರಲ್ಲಿ ನಾವು ಏನು ಸಾಧನೆ ಮಾಡಬೇಕು? ತ್ರಿಭುಜ ABD congruence to Tribhuja BAC, ಹಾಗೆಯೇ BD is equal to AC ಮತ್ತು angle ABD is equal to angle BAC ಎಂದು ಸಾಧಿಸಿ ಅಂತಂದೇಳಿ ಕೊಟ್ಟಿದ್ದಾನೆ. ಇಲ್ಲಿ ಮೊದಲನೇದಾಗಿ ನಾವು ತಗೊಳ್ಳೋದಕ್ಕೆ ಚತುರ್ಭುಜ AD is equal to BC, AD ಬಾಹು BC ಬಾಹುಗೆ ಸಮ ಇದೆ. ಹಾಗೆಯೇ DAB ಯಾವುದು? DAB ಈ ಕೋನ ಪೂರ್ತಿಯಾಗಿರ್ತಕ್ಕಂಥ ಕೋನ. ಹಾಗೆಯೇ ಇನ್ನೊಂದು ಕೋನವನ್ನು ನಾವು ತಗೊಂಡ್ರೆ ಆ್ಯಂಗಲ್ CBA ಆ ಕೋನಕ್ಕೆ ಸಮನಾಗಿದೆ. C ಯಾವುದು? BA total ಆಗಿ ಈ ಕೋನ. ಅಲ್ಲಿಗೆ ನಮಗೆ ತ್ರಿಭುಜ ABD ತಗೊಂಡ್ರೆ ABD ಈ ತ್ರಿಭುಜ ಈ ತ್ರಿಭುಜಕ್ಕೆ ಸರ್ವಸಮ ಅಂತಂದೇಳಿ ನಾವು ತೋರಿಸ್ಬೇಕು. ಅದಕ್ಕೆ ಏನು ಮಾಡೋಣ, ಇದು ಗೊತ್ತಾಗುತ್ತೆ ನಿಮಗೆ. ಇಲ್ಲಿ ಈ ತ್ರಿಭುಜ ಏನಿದೆಯೋ ಈ ತ್ರಿಭುಜವನ್ನು ನಾವು ABD ತ್ರಿಭುಜ, ಹಾಗೆಯೇ ಇನ್ನೊಂದು ತ್ರಿಭುಜ ಯಾವುದು ಇದರಲ್ಲಿ ಇದು ಈ ಕಡೆ ಬರ್ತಕ್ಕಂಥ ತ್ರಿಭುಜ. ಇವೆರಡೂ ತ್ರಿಭುಜಗಳನ್ನು ನಾವು ಸರ್ವಸಮ ಅಂತ ತೋರಿಸ್ಬೇಕು. ABD ಹಾಗೆಯೇ BAC. ಅಲ್ಲಿಗೆ ಏನಾಯಿತು ಅಂದರೆ ನಮಗೆ ಕೊಟ್ಟಿರೋದ್ರಲ್ಲಿ AD is equal to BC, AD ಬಾಹು BC ಬಾಹುಗೆ ಸಮ ಒಂದು. ಹಾಗೆಯೇ ಆ್ಯಂಗಲ್ DAB ಕೋನ ಆ್ಯಂಗಲ್ CBA ಕೋನಕ್ಕೆ ಸಮ, ಎರಡು ಕೋನಗಳು ಸಿಗ್ತವೆ. ಇನ್ನೊಂದು ನಾವು ತಗೊಳ್ಳೋದಾದರೆ ನೋಡಿ, ABD ಒಂದು, ಹಾಗೆಯೇ ಇನ್ನೊಂದು ತ್ರಿಭುಜ ಯಾವುದು ನಮ್ಮದು? BAC ತ್ರಿಭುಜ ತಗೊಂಡ್ರೆ ಎರಡು ತ್ರಿಭುಜಗಳಿಗೂ ಸಾಮಾನ್ಯ ಬಾಹು AB ಬಾಹು ಸಿಗುತ್ತೆ. ಅಲ್ಲಿಗೆ ನಾವು ಸರ್ವಸಮ ಅಂತ ಈಸಿಯಾಗಿ ಸಾಧನೆ ಮಾಡ್ಬೋದು. ಬರ್ಕೊಳ್ಳೋಣ. ABCD ಚತುರ್ಭುಜವಾಗಿದೆ.
ಇದರಲ್ಲಿ ಏನಿದೆ? AD is equal to BC ಒಂದು, ಹಾಗೆಯೇ angle DAB is equal to angle CAB. Next ಸಾಧನೀಯ ತಗೊಳ್ಳೋಣ. ಸಾಧನೀಯದಲ್ಲಿ ಮೂರು ಬರ್ತವೆ, ಒಂದೊಂದನ್ನೇ ನಾನು ತಗೊಳ್ತಾ ಹೋಗ್ತೀನಿ. ತ್ರಿಭುಜ ABD congruence to Tribhuja BAC. ಸಾಧನೆಯಲ್ಲಿ ತಗೊಂಡ್ರೆ ಏನು ಬರುತ್ತೆ ನಮ್ಮದು? ನಿಮಗೆ ಗೊತ್ತಿದ್ದ ಹಾಗೆ ಅವೇ ತ್ರಿಭುಜಗಳನ್ನು ತಗೊಳ್ಳೋಣ. ತ್ರಿಭುಜ ABD ಮತ್ತು ತ್ರಿಭುಜ BACಗಳಲ್ಲಿ ಏನಾಗಿದೆ ನಮ್ಮದು? ಕೊಟ್ಟಿರ್ತಕ್ಕಂಥದ್ರಲ್ಲಿ AD is equal to BC, ಇದು ನಮ್ಮ ಪ್ರಶ್ನೆಯಲ್ಲೇ ಇರ್ತಕ್ಕಂಥದ್ದು ದತ್ತ. ಹಾಗೆಯೇ angle DAB is equal to angle CBA, ಇದು ಕೂಡ ಪ್ರಶ್ನೆಯಲ್ಲಿರ್ತಕ್ಕಂಥದ್ದು. ಇನ್ನೊಂದನ್ನು ಆಗಲೇ ನಿಮ್ಗೆ ಹೇಳಿದ್ದೀನಿ, AB ಬಾಹು AB ಬಾಹುಗೆ ಸಮನಾಗಿದೆ. ಅಂದರೆ ಸಾಮಾನ್ಯ, ಇಲ್ಲಿ ನೋಡಿದ್ರೆ ಗೊತ್ತಾಗುತ್ತೆ, AB BA ಎರಡರಲ್ಲೂ ಕೂಡ ಬರ್ತಕ್ಕಂಥದ್ದು. ಅದರಿಂದ ನಮಗೆ ಬಾಹು ಕೋನ ಬಾಹು ಸಿದ್ಧಾಂತವನ್ನು ತಗೋಬಹುದು. ಬಾಹು ಕೋನ ಬಾಹು ನಿಯಮದ ಪ್ರಕಾರ ಏನಾಗುತ್ತೆ? ತ್ರಿಭುಜ ABD congruence to Tribhuja BAC. Second one ತಗೊಳ್ಳೋಣ. ಸೆಕೆಂಡ್ ಒನ್ನಲ್ಲಿ ಏನಿದೆ ನಮ್ಮದು? ಸೆಕೆಂಡ್ ಒನ್ರಲ್ಲಿ ಏನು ಸಾಧನೆ ಮಾಡಬೇಕು? BD is equal to ಯಾವುದಕ್ಕೆ? ACಗೆ. ನೋಡಿ, BD is equal to AC ಅಂದರೆ ಇಲ್ಲಿ BD ಹಾಗೆಯೇ AC ಯಾವ ತ್ರಿಭುಜದಲ್ಲಿ ಬರ್ತವೆ? ಎರಡೂ ಕೂಡ ಅದೇ ತ್ರಿಭುಜದಲ್ಲಿ ಬರ್ತವೆ. ABD ತ್ರಿಭುಜದಲ್ಲಿ ನಮಗೆ BD ಬರುತ್ತೆ, ಹಾಗೆಯೇ BAC ತ್ರಿಭುಜದಲ್ಲಿ AC ಬರುತ್ತೆ. ಅಂದರೆ ಈ ಎರಡೂ ತ್ರಿಭುಜಗಳು ಸರ್ವಸಮ ಅಂತ ನಾವು ಸಾಧನೆ ಮಾಡಿರೋದ್ರಿಂದ ಅದರ ಅನುರೂಪ ಬಾಹುಗಳು ಕೂಡ ಒಂದಕ್ಕೊಂದು ಸಮನಾಗ್ತವೆ. ಹಾಗೆಯೇ ಮೂರನೇ ತಗೊಳ್ಳಿ, angle ABD, angle ABD ಈ ತ್ರಿಭುಜ, ಹಾಗೆಯೇ BAC ಇವೆರಡೂ ಕೂಡ ಅದೇ ತ್ರಿಭುಜದಲ್ಲಿ ಬರೋದ್ರಿಂದ ಅವು ಕೂಡ ಅನುರೂಪ ಭಾಗಗಳಾಗಿರೋದ್ರಿಂದ ಒಂದಕ್ಕೊಂದು ಸಮನಾಗ್ತವೆ. ಅದನ್ನೇ ರೀಸನನ್ನು ಬರೆಯೋಣ. ಏನು ಬರೀಬೋದು? ತ್ರಿಭುಜ ABD congruence to Tribhuja BAC. ಯಾಕೆ ಅಂತಂದು ಹೇಳಿದರೆ ಮೇಲ್ಗಡೆ ಅಲ್ಲಿ ಸಾಧಿಸಿದಿರೋದ್ರಿಂದ ಅಲ್ಲಿ ಏನಾಗುತ್ತೆ? BD is equal to AC. ಯಾವ ಸಿದ್ಧಾಂತ ಇದ್ರ ಪ್ರಕಾರ? ಸರ್ವಸಮ ತ್ರಿಭುಜಗಳ ಅನುರೂಪ ಭಾಗಗಳಾಗಿರೋದ್ರಿಂದ BD is equal to AC ಆಗುತ್ತೆ. ಮೂರನೇ ತಗೊಳ್ಳೋಣ. ಮೂರನೇದು ಏನಿದೆ ನಮ್ಮದು? Angle ABD is equal to angle BAC. ಇದು ಕೂಡ ಅಷ್ಟೇ, ತ್ರಿಭುಜ ABD congruence to Tribhuja BAC. ಇದನ್ನು ನಾವು ಮೇಲ್ಗಡೆ ಸಾಧಿಸಿದ್ದೀವಿ, ಎರಡೂ ಕೂಡ ತ್ರಿಭುಜಗಳು ಒಂದಕ್ಕೊಂದು ಸಮ ಅಂತ. ಅಂದಮೇಲೆ angle ABD, angle ABD is equal to angle BAC. ಸರ್ವಸಮ ತ್ರಿಭುಜಗಳ ಅನುರೂಪ ಭಾಗಗಳು. ಅಲ್ಲಿಗೆ ಮೂರೂ ಭಾಗಗಳನ್ನು ಕೂಡ ನಾವು ಸಾಧನೆಯನ್ನು ಮಾಡಿದೆ ಆಗುತ್ತೆ. ಭಾಳ ಈಸಿ ಇದೆ. ಅಂದರೆ ಕೊಟ್ಟಿರ್ತಕ್ಕಂಥ ಲೆಕ್ಕದಲ್ಲೇ ಹಿಂಟ್ಸ್ ಇರುತ್ತೆ, ಅದನ್ನು ನೋಡ್ಕೊಂಡು ನಾವು ಮಾಡಿದರೆ ಭಾಳ ಈಸಿ ಆಗುತ್ತೆ. ಹಾಗೂ ಸಿದ್ಧಾಂತಗಳನ್ನು ಸರಿಯಾಗಿ ನೆನ್ಪಿಟ್ಕೊಳ್ಳಿ, ಅಷ್ಟು ಸಮಸ್ಯೆಗಳನ್ನು ಸಾಧಿಸೋದಕ್ಕೆ ಈಸಿ ಆಗುತ್ತೆ. ಏನಾದರೂ ಡೌಟ್ಸ್ ಇದ್ದರೆ ಕಮೆಂಟ್ ಮಾಡಿ ಅಂತ ಹೇಳ್ತಾ ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ಕೂಡ ಧನ್ಯವಾದಗಳು.